ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. metro ಬಳಿ ಒಂದು ನರಪಿಳ್ಳಿ ಕೂಡ ಅಡ್ಡಾಡ್ತಾ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೀವಿ, ಪಾಠ ಹೇಳ್ತೀವಿ ಅಂತ ಹೇಳಿ ಬಾಯ್ಕಾಟ್ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಎಷ್ಟೇ ಟ್ರಾಫಿಕ್ ಆಗ್ಲಿ ಕಣ್ರಿ, ನಮ್ಮ ಜೇಬಿನಿಂದ ಅದೆಷ್ಟೇ ಹಣ ಹೋದ್ರೂ ಪರವಾಗಿಲ್ಲ, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಬುದ್ಧಿ ಕಲಿಸೋವರೆಗೂ ಬಿಡೋದಿಲ್ಲ ಅಂತ ಹೇಳಿ metro ಬಳಿ ಯಾರು ಕೂಡ ಬರ್ತಾ ಇಲ್ಲ. ಯಾಕೆ ಅಂತಂದ್ರೆ ದೇಶದಲ್ಲಿ ಇರುವಂತ ಎಲ್ಲಾ ಮೆಟ್ರೋಗಳಿಗಿಂತ namma metro ಅತಿ ದುಬಾರಿಯಾಗಿದೆ. ಎಲ್ಲಾ ಮೆಟ್ರೋಗಳಿಗೆ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ದರವನ್ನ ನಮ್ಮ ಮೆಟ್ರೋದಲ್ಲೇ ಇರೋ ಕಾರಣಕ್ಕಾಗಿ ಈಗ ಜನ ಬೇಸತ್ತಿದ್ದಾರೆ. ಗ್ಯಾರಂಟಿಗಳಿಗೆ ಖುಷಿಯಾಗಿ ಮಾರು ಹೋಗಿರುವಂತ ಜನಕ್ಕೆ ಈಗ ಜೀವನ ದುಬಾರಿ ಆಗ್ತಾ ಇದೆ. ಎಲ್ಲವೂ ಕೂಡ ದುಬಾರಿ, ಅದರಲ್ಲೂ metro ದರವೂ ಕೂಡ ದುಬಾರಿ. ಟ್ರಾಫಿಕ್ ಕಂಟ್ರೋಲ್ಗೆ metro ಬಂತು ಅಂತ ಅಂದ್ರೆ ಇದು ದರವನ್ನ ಹೆಚ್ಚಳಿಸಿ ಮತ್ತೆ ದುಬಾರಿ ಜೀವನವನ್ನ ಮತ್ತೆ ಮುನ್ನಡೆಗೆ ತಂದ್ಕೊಡ್ತಾ ಇದೆ. ಸೊ ಹೀಗಾಗಿ ಯಾಕೆ ಬಾಯ್ಕಾಟ್ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರ ರಿಯಾಕ್ಷನ್ ಏನು, ಮತ್ತೆ ಈ ಒಂದು metro ದರ ಹೆಚ್ಚಳ ಆಗಿದೆಯಲ್ಲ, ಸೊ ಇದರಲ್ಲಿ ಇರೋದ್ ಯಾರ್ ತಪ್ಪು, ಯಾರು metro ದರವನ್ನ ಹೆಚ್ಚಳ ಮಾಡಿದ್ರು, ಮತ್ತೆ ಈ metro ಜವಾಬ್ದಾರಿ ಯಾರ್ದು, ಶೇಕಡ ಐವತ್ತೈವತ್ತು ಅಂತ ಇದೆ ಜವಾಬ್ದಾರಿ. ಸೊ ಆದ್ರೂ ಕೂಡ ಇವರಿಬ್ರು ಒಪ್ಕೊಳ್ತಾ ಇಲ್ಲ, ಯಾಕೆ ಇವರಿಬ್ರು ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದಾರಾ? ನೋಡೋಣ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೋಡೋಣ. ಸೊ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ನೋಡಿರೋ ಹಾಗೆ ದೇಶದಲ್ಲಿರುವಂತ ಎಲ್ಲಾ ಮೆಟ್ರೋಗಳು, ನೀವು ಬೇರೆ ಬೇರೆ ರಾಜ್ಯಗಳಿಗೆ ಹೋದ್ರೆ ಅಲ್ಲಿರುವಂತ ಮೆಟ್ರೋಗಳಿಗಿಂತ namma metro ತುಂಬಾ ಕಾಸ್ಟ್ಲಿ ಆಗ್ಬಿಟ್ಟಿದೆ. ನೋಡಿ, ಈಗ ಬೆಂಗಳೂರಿನಲ್ಲಿ ಸಹಜ ಜೀವನ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ ಟ್ರಾಫಿಕ್ ನಲ್ಲಿ ಮಿಂದೇಳುವಂಗ ಆಗ್ಬಿಟ್ಟಿದೆ. ನೋಡಿ, metro ಇದ್ರೂ ಸಹಿತ ಟ್ರಾಫಿಕ್ ನ ಒಂದು ಇದು ಮಾತ್ರ, ಗೋಜು ಮಾತ್ರ ಇನ್ನೂ ಕೂಡ ಜನರಿಗೆ ತಪ್ಪಿಲ್ಲ. ನೋಡಿ, ನೀವು ದೇಶದಲ್ಲಿರುವಂತಹ ಪ್ರತಿಯೊಂದು ರಾಜ್ಯದಲ್ಲಿರುವಂತಹ ಮೆಟ್ರೋಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ನಮ್ಮ ಮೆಟ್ರೋನೇ ಅತಿ ದುಬಾರಿಯಾಗಿದೆ. ಎಲ್ರೂ ಯಾವತ್ತೂ ಕೂಡ ಶೇಕಡ ನೂರರಷ್ಟು ಹೆಚ್ಚಳ ಮಾಡೋದಿಲ್ಲ, ಶೇಕಡ ಐವತ್ತರಷ್ಟು ಕೂಡ ಹೆಚ್ಚಳ ಮಾಡೋದಿಲ್ಲ, ಹತ್ತು ಪರ್ಸೆಂಟೇಜ್ ಅಥವಾ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟೇಜ್ ನಷ್ಟು ಹೆಚ್ಚಳವನ್ನ ಮಾಡ್ತಾರೆ. ಆದ್ರೆ ದಿಢೀರ್ ಅಂತ ಹೇಳಿ ನಮ್ಮ ಒಂದು ರಾಜ್ಯ ಸರ್ಕಾರದಲ್ಲಿ, ನಮ್ಮ ಒಂದು ಕರ್ನಾಟಕದಲ್ಲಿ ಇಷ್ಟು ಹೈಕ್ ಆಗಿರುವಂತದ್ದು, metro ದರ ಅತಿ ಹೆಚ್ಚು ಆ ಬಳಕೆಯನ್ನ ಮಾಡ್ತಾ ಇದ್ದಾರೆ ಜನ. ನೋಡಿ, ಇಲ್ಲಿ ಶ್ರೀಮಂತರು ಕೂಡ ಬಳಕೆ ಮಾಡ್ತಾ ಇದ್ದಾರೆ, ಮತ್ತೆ ಮಿಡಲ್ ಕ್ಲಾಸ್ ಜನ ಬಳಕೆ ಮಾಡ್ತಾ ಇದ್ದಾರೆ, ಬಡವರು ಕೂಡ ಬಳಕೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಆ ಟ್ರಾಫಿಕ್ ಕಿರಿಕಿರಿನ ಅನುಭವಿಸಕ್ ಆಗ್ತಾ ಇಲ್ರಿ. ನೀವ್ ಎಲ್ಲಾದ್ರೂ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕು ಅಂತಂದ್ರೆ ಅತಿಯಾದ ಟ್ರಾಫಿಕ್ ಆ ಸಮಯವನ್ನ ಕಿಲ್ ಮಾಡ್ತಾ ಇದೆ. ಸೊ ಹೀಗಾಗಿ ಟ್ರಾಫಿಕ್ ನಿಂದ ತಪ್ಪಿಸ್ಕೊಳ್ಬೇಕು ಬೆಂಗಳೂರಿನಲ್ಲಿ ಅಂತಂದ್ರೆ ಇರೋದು ಒಂದೇ ಒಂದು ಮಾರ್ಗ, ಅದುವೇ ಮೆಟ್ರೋನ ಹತ್ತೋದು. metro ಹತ್ತಿದ್ರೆ ಬೇಗ ಹೋಗ್ತೀವಿ ಅನ್ನೋದು ಒಂದು ನಂಬಿಕೆ. ಅದರ ಜೊತೆಗೆ ಈಗ metro ಇರೋ ಕಾರಣಕ್ಕಾಗಿ ಟ್ರಾಫಿಕ್ ಕೂಡ ಕಂಟ್ರೋಲಿಂಗ್ ಅಲ್ಲಿ ಇದೆ ಅಂತಂದ್ರೆ ಹೇಳ್ಕೊಳ್ಳೋಷ್ಟಿಲ್ಲ, ಒಂದ್ ಸ್ವಲ್ಪ ಮಟ್ಟಿಗಿದೆ. ಮತ್ತೆ ಜನಜೀವನ ಯಾವ ರೀತಿ ಮೆಟ್ರೋಗೆ ಕನೆಕ್ಟ್ ಆಗ್ಬಿಟ್ಟಿದ್ದಾರೆ ಅಂತಂದ್ರೆ, ಈಗ ನೋಡಿ, ಈ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಈ ದೊಡ್ಡಬಳ್ಳಾಪುರ ಈ ಕಡೆದೆಲ್ಲ ಹೋಗ್ಬೇಕು ಅಂತ ಅಂದ್ರೆ ಜನಗಳಿಗೆ ಈಗ metro ಅನಿವಾರ್ಯತೆ ಹೆಚ್ಚಾಗೇ ಇದೆ. ಮತ್ತೆ ಈಗ ಅದರಲ್ಲೂ I T B T ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಯುವಕ ಯುವತಿಯರಿಗೂ ಕೂಡ metro ಅಟ್ಯಾಚ್ಮೆಂಟ್ ತುಂಬಾನೇ ಇದೆ. metro ಇಲ್ಲ, ನಾವು ಬಸ್ಸಲ್ಲಿ ಹೋಗ್ಬೇಕು ಅಂತಂದ್ರೆ ಅವರು ಈ ಟ್ರಾಫಿಕ್ ಅಲ್ಲಿ ಇದ್ದು ಹೈರಾಣ ಆಗ್ಬಿಡ್ತಾರೆ. ಮತ್ತೆ ಅವರು ಸಮಯಕ್ಕೆ ತಕ್ಕಂತೆ ಅವರು ಸರಿಯಾಗಿ ಆಫೀಸ್ಗಳಿಗೆ ಹೋಗಕ್ ಆಗೋದಿಲ್ಲ. ಸೊ ಹೀಗಾಗಿ metro ನ ಒಂದಲ್ಲ ಒಂದು ರೀತಿಯಾಗಿ ಜನ ಹಚ್ಕೊಂಡ್ ಬಿಟ್ಟಿದ್ದಾರೆ, ಅದಕ್ಕೆ ಅವಲಂಬಿತರಾಗಿದ್ದಾರೆ. ಸೊ ಈ ಒಂದು ವೀಕ್ನೆಸ್ ನ ರಾಜ್ಯ ಸರ್ಕಾರ ಅದನ್ನ ಅರ್ಥ ಮಾಡ್ಕೊಂಡು ಅಥವಾ ಕೇಂದ್ರ ಸರ್ಕಾರ ಅದನ್ನ ದರವನ್ನ ಹೆಚ್ಚಳ ಮಾಡ್ತೋ ಅಥವಾ ರಾಜ್ಯ ಸರ್ಕಾರ ಹೆಚ್ಚಳ ಮಾಡ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಒಂದು metro ದರವನ್ನ ಹೆಚ್ಚಳ ಮಾಡಿ ಆ ಒಂದು ಬಿಸಿ, ಆ ಒಂದು ಬರೆಯನ್ನ ಈಗ ಆ ರಾಜ್ಯದ ಜನಗಳ ಮೇಲೆ ಹಾಕಿದ್ದಾರೆ. ಸೊ ಹೀಗಾಗಿ ಜನಕ್ಕೆ ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಹೆಂಗಿರ್ಬೇಕಪ್ಪ ನಾವು ಅಂತ ಹೇಳಿ ಅರ್ಥ ಆಗ್ತಾ ಇಲ್ಲ. ನೋಡಿ, ಇವರು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದಾಗ ಜನ ಸುಮ್ನೆ ಕೂತಿದ್ದೆ ತಪ್ಪಾಯ್ತಾ? ಅವತ್ತು ಎಲ್ರು ಕೂಡ ಮಾತಾಡ್ಬೇಕಾಗಿತ್ತು, ನಿಮ್ ಗ್ಯಾರಂಟಿಗಳು ಬೇಡ, ಇವತ್ತು ಗ್ಯಾರಂಟಿ ಅಂತೀರಾ, ನಾಳೆ ಮುಂದೆ ಎಂತಹ ಕುತ್ತುಗಳನ್ನ ತರ್ತಿರೋ ಗೊತ್ತಿಲ್ಲ. ಸೊ ಹೀಗಾಗಿ ನಿಮ್ಮ ಯಾವ ಫ್ರೀ ಗ್ಯಾರಂಟಿಗಳು ಬೇಡ ಅಂತ ಹೇಳಿ ಜನ ಆ ಬಂದಿರುವಂತ ರಾಜಕಾರಣಿಗಳಿಗೆ ಎದುರುಗಡೆ ಈ ರೀತಿ ಮಾತಾಡ್ಬಿಟ್ಟಿದ್ರೆ, ಅವತ್ತು ಈ ರೀತಿ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡಿದ್ರೆ ಇವತ್ತು ಇಂತಹ ಜೀವನ ಇಷ್ಟು ದುಬಾರಿ ಆಗ್ತಾ ಇರ್ಲಿಲ್ವೇನೋ. ಯಾಕೆ ಅಂತಂದ್ರೆ ಇಲ್ಲಿ ಒಂದಲ್ಲ ಒಂದು ರೀತಿ ಜನಗಳದ್ದು ಕೂಡ ತಪ್ಪಿದೆ. ಗ್ಯಾರಂಟಿಗಳಿಗೆ ಮಾರು ಹೋಗಿರೋ ಕಾರಣಕ್ಕಾಗಿ ಇವತ್ತು ಇಂತಹ ದುಬಾರಿ ಜೀವನವನ್ನ ಅನುಭವಿಸ್ಬೇಕಾಯ್ತಾ? ನೋಡಿ, ಫ್ರೀ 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 ಅಂತ ಅಂದ್ರು ಇವತ್ತು ಎಲ್ಲವೂ ಕೂಡ ದುಬಾರಿನೇ ಆಗ್ತಾ ಇದೆ. ಅದರಲ್ಲೂ ಈಗ ಸುಲಭವಾಗಿ ವೇಗವಾಗಿ ಹೋಗುವಂತ ಆ metro ದರವೂ ಕೂಡ ಹೆಚ್ಚಳ ಆಗಿರೋ ಕಾರಣಕ್ಕಾಗಿ ಇಲ್ಲಿ ಒಂದ್ ಹಂತದಲ್ಲಿ ಜನಗಳ ತಪ್ಪು ಕೂಡ ಇರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡಿ. ಇನ್ನೊಂದು ಕಡೆ ಇಲ್ಲಿ ನಾವಲ್ಲ ನೀವಲ್ಲ ಅಂತ ಹೇಳಿ ಒಬ್ರಿಗೊಬ್ರ ಮೇಲೆ ಹಾಕೊಳ್ತಾ ಇದಾರಲ್ಲ ಆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಇವರಿಬ್ಬರದು ಕೂಡ ತಪ್ಪಿದೆ. ಹೇಗೆ ಅಂತಂದ್ರೆ metro ಇರೋದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಇವರಿಬ್ಬರ ನಡುವೆ ಇರುವಂತದ್ದು. ಐವತ್ತೈವತ್ತು ಪರ್ಸೆಂಟೇಜ್ ನಷ್ಟು ಇವರಿಬ್ಬರು ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಇಲ್ಲಿ ನೋಡಿ, ರಾಜ್ಯ ಸರ್ಕಾರದಲ್ಲಿ ನಮ್ಮ ಒಂದು ರಾಜ್ಯದಲ್ಲಿ ಏನಾದ್ರೂ ದರವನ್ನ ಹೆಚ್ಚಳ ಮಾಡ್ಬೇಕು ಅಂತಂದ್ರೆ ಅದು ಕೇಂದ್ರಕ್ಕೆ ಹೋಗುತ್ತೆ ಆಯ್ತಾ. ಸೊ ಇವರ ಅನುಮತಿ ಇಲ್ದೇನೆ ಹೋಗಿರೋದಿಲ್ಲ. ಆದ್ರೆ ಇಲ್ಲಿ ಸಿದ್ದರಾಮಯ್ಯ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ B M R C L ನ ನಿರ್ದೇಶಕರು ಕೇಂದ್ರಕ್ಕೆ ಪತ್ರ ಬರ್ದಿದ್ದು ನಮಗ್ ಪತ್ರ ಬರ್ದಿರ್ಲಿಲ್ಲ ಅಂತಂದ್ರೆ B M R C L ನ ನಿರ್ದೇಶಕರು ದರವನ್ನ ಹೆಚ್ಚಳ ಮಾಡಿ ಅವ್ರಿಗೇನೋ ನಷ್ಟ ಆಗ್ತಾ ಇದೆಯಂತೆ, ಆ ನಷ್ಟವನ್ನ ತುಂಬಿಸ್ಕೊಳ್ಬೇಕು ಅಂತಂದ್ರೆ ದರ ಹೆಚ್ಚಳ ಮಾಡುವುದು ಅನಿವಾರ್ಯತೆ ಇದೆ. ಸೊ ಹೀಗಾಗಿ ಶೇಕಡಾ ಒಂದು ಈಗೇನೋ ಒಂದು ಎಂಬತ್ತು ರೂಪಾಯಿ ತೊಂಬತ್ತು ಹೈಯೆಸ್ಟ್ ಪೇ ಮಾಡ್ತಾ ಇದಾರಲ್ಲ ಜನ ಈಗ, ಸೊ ಇಷ್ಟು ಹೆಚ್ಚಳವನ್ನ ನೀವು ಮಾಡ್ಲೇಬೇಕು ಅಂತ ಹೇಳಿ ಕೇಂದ್ರಕ್ಕೆ ಪತ್ರವನ್ನ ಬರ್ದಿದ್ರಂತೆ. ಅದ್ ಯಾವ ಇದ್ರ ಮೇಲೆ ಬರ್ದ್ರೋ ಏನೋ ಗೊತ್ತಿಲ್ಲ. ಅದರಂತೆ B M R C L ನ ಒಂದು ಪತ್ರದ ಮೇರೆಗೆ ಇಲ್ಲಿ ಕೇಂದ್ರ ಸರ್ಕಾರ ನ್ಯಾಯಮೂರ್ತಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಅವರು ರಚನೆಯನ್ನ ಮಾಡ್ತಾರೆ. ಅಂತಂದ್ರೆ ಈ metro ದರವನ್ನ ಹೆಚ್ಚಳ ಮಾಡ್ಲಿಕ್ಕೆ. ಸೊ ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಏನಾದ್ರೂ ಒಂದು ದರ ಏರಿಕೆ ಆಗೋದು ಮತ್ತೆ ಅದು ಇಳಿಕೆ ಆಗೋದು ಅಥವಾ ಇನ್ನೊಂದು ಯಾವ್ದೋ ಒಂದು ನೀವು ಅಪ್ಲಿಕೇಶನ್ ಆಡ್ ಆಗ್ಬೇಕು ಅಂತ ಅಂದ್ರೆ ಅದು ಫಸ್ಟ್ ಡೇಟ್ ಇಂದ ಅನುಸಾರ ಆಗುತ್ತೆ. ಅಂತಂದ್ರೆ ಒಂದ್ ತಿಂಗಳದ ಮೊದಲನೇ ದಿನದಿಂದ ಅದು ಪ್ರಕ್ರಿಯೆಗೆ ಬರುತ್ತೆ. ಆದ್ರೆ ಇವರು ಮಿಡಲ್ ಆಫ್ the month ಯಾಕೆ ಇವರು ಹೇಗೆ ಇವರು ಅದನ್ನ ಅಳವಡಿಕೆ ಮಾಡಿದ್ರು ಗೊತ್ತಾಗ್ಲಿಲ್ಲ. ಸೊ ಇದನ್ನ ಗಮನಿಸ್ತಾ ಇದ್ರೆ ಇಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕಳ್ತನ ಮಾಡ್ತಾ ಇದಾರ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಇವ್ರಿಗೆ ಸರಿಯಾದ ನಿಯಮವನ್ನ ಅನುಸಾರ ಮಾಡ್ಲಿಕ್ಕೆ ಬರುದಿಲ್ವಾ ಅಂತ ಹೇಳಿ ಇಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದು, ತೇಜಸ್ವಿ ಸೂರ್ಯ ಅವರು ಒಂದ್ ಮಾತು ಹೇಳ್ತಾರೆ, ಇಲ್ಲಿ ಕೇಂದ್ರ ಸರ್ಕಾರ ಅಲ್ಲ ಇದು ಬೆಲೆನ ಏರಿಕೆ ಮಾಡಿದ್ದು ರಾಜ್ಯ ಸರ್ಕಾರ ಅಂತ ಹೇಳ್ತಾರೆ. ಅದರ ಜೊತೆಗೆ ಸಂಸತ್ನಲ್ಲೂ ಕೂಡ ಇದರ ಬಗ್ಗೆ ಅವರು ಮಾತಾಡ್ತಾರೆ. ಇಲ್ಲಿ ನೋಡಿ, ಕೇಂದ್ರ ಸರ್ಕಾರ ಓಕೆ, ರಾಜ್ಯ ಸರ್ಕಾರವೇ ಇದನ್ನ ದರವನ್ನ ಏರಿಕೆ ಮಾಡಿ ಅಂತ ಹೇಳಿ ಅವ್ರಿಗೆ ಪತ್ರವನ್ನ ಕೊಟ್ರು ಅಂತ ಅನ್ಕೊಳ್ಳಿ ಕೇಂದ್ರಕ್ಕೆ. ಕೇಂದ್ರ ಸರ್ಕಾರ ಸ್ವಲ್ಪ ಯೋಚನೆ ಮಾಡ್ಬೋದಲ್ಲ, ದಿಢೀರ್ ಅಂತ ಹೇಳಿ ಇಷ್ಟು ನಾವು ದರವನ್ನ ಏರಿಕೆ ಮಾಡ್ಬಿಟ್ರೆ ಜನಸಾಮಾನ್ಯರು ಎಲ್ಲಿ ಹೋಗ್ಬೇಕು? ಟ್ರಾಫಿಕ್ ನಿಂದ ಮತ್ತೆ ಸಿಕ್ಕಾಕೊಳ್ಳುವಂತ ಜೀವನ ಬರುತ್ತೆ. ಯಾಕಂತಂದ್ರೆ ಕಡಿಮೆ ಹಣ ಇದೆ ಮತ್ತೆ ಆ ವೇಗವಾಗಿ ತಲುಪಬಹುದು ಅನ್ನೋ ಒಂದು ಕಾರಣಕ್ಕಾಗಿ ಇವರು metro ಬಳಿ ಹೋಗಿದ್ದಾರೆ. ಸೊ ಇವರು ಮತ್ತೆ ಅದರ ದರವನ್ನ ಏರಿಕೆಯನ್ನ ಮಾಡ್ಬಿಟ್ರೆ ಬೆಂಗಳೂರು ಸಿಟಿಯಲ್ಲಿ ಟ್ರಾಫಿಕ್ ದಿಂದ ಹೈರಾಣ ಆಗ್ತಾರೆ ಜನ ಅನ್ನೋದೊಂದ್ ಸ್ವಲ್ಪನೂ ಕೂಡ ಯೋಚನೆ ಮಾಡಿಲ್ಲ. ಯಾಕೆ ಇವರಾದ್ರೂ ಜನಗಳ ಮೇಲೆ ಒಂದ್ ಸ್ವಲ್ಪ ಆದ್ರೂ ಅನುಕಂಪದಿಂದ ಯೋಚಿಸಿ ದರವನ್ನ ಕಡಿಮೆ ಮಾಡ್ಬೋದಾಗಿತ್ತು. ಬೇಡಪ್ಪ ಇವ್ರು ತುಂಬಾ ನಷ್ಟ ಇದೆ ಅಂತಂದ್ರೆ ಶೇಕಡ ಒಂದು ಹತ್ತರಷ್ಟು ಆದ್ರೂ ಏರಿಕೆ ಮಾಡ್ಬೋದಾಗಿತ್ತು. ಬಟ್ ಈಗಿರೋ ಪರಿಸ್ಥಿತಿಯಲ್ಲಿ ಅಂತ ನೋಡಿದ್ರೆ ಹೆಚ್ಚು ಅದನ್ನ ಅಂತಂದ್ರೆ ಈಗ metro ದರವನ್ನ ಇಳಿಕೆನೆ ಮಾಡ್ಬೇಕಾಗಿತ್ತು. ಯಾಕಂತಂದ್ರೆ ಈಗ್ಲೂ ಕೂಡ ಈ metro ಇದ್ರೂನು ಸಹಿತ ಟ್ರಾಫಿಕ್ ಜಾಮ್ ಆಗ್ತಾನೆ ಇದೆ. ಅಂತಂದ್ರೆ ಈಗ ನೀವು ಈವ್ನಿಂಗ್ ಒಂದು ಆರು ಗಂಟೆ ನಂತರ ಒಂದು ಐದು ಗಂಟೆ ನಂತರ ಹೋಗ್ ನೋಡಿ ಎಷ್ಟು ಜನ ತುಂಬಿ ತುಳುಕ್ತಾ ಇದ್ದಾರೆ. ಇನ್ನೊಂದು ಕಡೆ ಆ ಬೆಳಗ್ಗೆ ಅಂತ ಹೋದ್ರೆ ನೀವು ಒಂದು ಒಂಬತ್ ಗಂಟೆಯಿಂದ ಒಂದು ಹನ್ನೊಂದುವರೆವರೆಗೂ ಸಹಿತ ಎಷ್ಟು ಟ್ರಾಫಿಕ್ ಇಂದ ತುಂಬಿ ತುಳುಕ್ತಾ ಇರುತ್ತೆ ಬೆಂಗಳೂರು. ಸೊ ಇಂತಹ ಸಮಸ್ಯೆಗಳಿಗೆಲ್ಲ ಒಂದು ರಾಮಬಾಣ ಅಂತಂದ್ರೆ ಮೆಟ್ರೋನೇ ಆಗಿತ್ತು. metro ಇಳಿಕೆನ ಮಾಡಿದ್ರೆ, ದರವನ್ನ ಇಳಿಕೆ ಮಾಡಿದ್ರೆ ಸಮಸ್ಯೆಗೆ ಇನ್ನೊಂದ್ ಸ್ವಲ್ಪ ಆ ಔಷಧಿ ಹುಡುಕ್ತಂಗ ಆಗ್ತಾ ಇತ್ತು. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಇನ್ನೊಂದ್ ಸ್ವಲ್ಪ ಮೈ ಪರ್ಚ್ಕೊಂಡಂಗೆ ದರ ಜಾಸ್ತಿ ಮಾಡಿರೋ ಕಾರಣಕ್ಕಾಗಿ ಈಗ ಯಾರು ಹೋಗ್ತಾರೆ ಈಗ metro ಬಳಿ? ಸೊ ದಿನಕ್ಕೆ ಇವರು ಆ ನೂರು ರೂಪಾಯಿನಲ್ಲಿ ಒಂದು ಎಂಬತ್ತು ತೊಂಬತ್ತು ರೂಪಾಯಿನ ಇಲ್ಲಿ ಮೆಟ್ರೋಗೆ ಅವ್ರು ಇಟ್ಬಿಟ್ರೆ ಸೊ ಅವ್ರು ಜೀವನ ಮಾಡೋದು ಹೆಂಗೆ ಅಲ್ವಾ? ಹಂಗಂದ್ರೆ metro ಹೋಗೋರು ಎಲ್ರು ಜೇಬು ತುಂಬಿಕೊಂಡೇ ಹೋಗೋರಿರ್ತಾರ, ಎಲ್ರು ಶ್ರೀಮಂತರೇ ಹೋಗಿರ್ತಾರ? ನೋ ವೇ, ಎಲ್ರು ಕೂಡ ಇದಾರೆ, ಎಲ್ಲಾ ವರ್ಗದವರು ಕೂಡ ಮೆಟ್ರೋದಲ್ಲಿ ಯೂಸ್ ಮಾಡ್ತಾ ಇದಾರೆ. ಯಾಕಂತಂದ್ರೆ ಬೆಂಗಳೂರು ಸಿಟಿ ಜೀವನ ಹಂಗಿದೆ ಅಲ್ವಾ? ಸೊ ಹೀಗಾಗಿ ಅದಕ್ಕೆ metro ಹೋಗ್ತಾ ಇದಾರೆ ಜನ. ಓನ್ ವೆಹಿಕಲ್ಸ್ ಗಳನ್ನೆಲ್ಲ ಸೈಡ್ಗಿಟ್ಟು metro ಹತ್ತುತ್ತಾ ಇದ್ರು. ಬಟ್ ಇವತ್ತು metro ದರ ಏರಿಕೆ ಆಗಿರೋ ಕಾರಣಕ್ಕಾಗಿ ತಮ್ಮ ತಮ್ಮ ಮನೆಯಲ್ಲಿರುವಂತ ಆ ಓನ್ ವೆಹಿಕಲ್ಸ್ ಗಳನ್ನೆಲ್ಲ ರೋಡಿಗಿಳಿಸಿ ಇನ್ನೊಂದ್ ಸ್ವಲ್ಪ ಟ್ರಾಫಿಕ್ ನ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಬರಲೇಬೇಕು, ಬುದ್ಧಿ ಕಲಿಸುವಂತ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇವರಿಬ್ರದ್ದು ಕೂಡ ತಪ್ಪಿದೆ. ಅದರ ಜೊತೆಗೆ ಆ ಇವರಿಬ್ರು ನಮ್ಮಿಬ್ರದ್ದು ತಪ್ಪಿಲ್ಲ ಅಂತ ಹೇಳ್ತಿದಾರಲ್ಲ, ಬೇರೆ ಏನೇನೋ ವಿಚಾರಕ್ಕೆಲ್ಲ ಇವರು ರೋಡಿಗಿಳಿದು ವಿರೋಧವನ್ನ ವ್ಯಕ್ತಪಡಿಸಿರ್ತಾರೆ, ಹೋರಾಟಗಳನ್ನ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಬಿಜೆಪಿ ಅವರೇ, ವಿರೋಧ ಪಕ್ಷದಲ್ಲಿರುವಂತಹ ನೀವು ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಗೊತ್ತಿದ್ರೂ ಸಹಿತ ಇನ್ನು ಯಾಕೆ ನೀವು ರೋಡಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ, metro ದರ ಇಳಿಕೆಯನ್ನ ಮಾಡಿ ಅಂತ ಹೇಳಿ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಈಗ ಏರಿಕೆ ಮಾಡಿದೆ ಅಂತ ಇವ್ರು ಹೇಳ್ತಾ ಇದಾರಲ್ಲ, ಹಾಗಾದ್ರೆ ಕಾಂಗ್ರೆಸ್ ನಾಯಕರೇ, ನೀವು ಬೇರೆ ಬೇರೆ ವಿಚಾರಕ್ಕೆಲ್ಲ ದೆಹಲಿಗೆ ಹೋಗಿ ದೆಹಲಿ ಮಟ್ಟದಲ್ಲೂ ಕೂಡ ನೀವು ಹೋರಾಟವನ್ನ ಮಾಡಿದ್ದು ಕೂಡ ಉಂಟು. ಈಗ್ಲೂ ಕೂಡ ನೀವು ಆ ಸಂಸತ್ತು ಮುಂದೆ ಹೋಗಿ ನಿಂತ್ಕೊಂಡು ಹೋರಾಟವನ್ನ ಮಾಡ್ಬೋದಲ್ಲ, ಈಗ ಯಾಕೆ ಹೋರಾಟವನ್ನ ಮಾಡ್ತಾ ಇಲ್ಲ? ಓಕೆ, ರಾಜ್ಯದಲ್ಲಾದ್ರೂ ಕೂಡ ನೀವು ಹೋರಾಟವನ್ನ ಮಾಡ್ಬೋದಾಗಿತ್ತಲ್ಲ. ಈಗ ನೀವು ಸುಮ್ನೆ ಮೀಡಿಯಾದವರು ಬಂದ್ ಬೈಟನ್ನ ಕೇಳುವಂತ ಸಂದರ್ಭದಲ್ಲಿ ಅವ್ರು ಇವ್ರ ಮೇಲೆ ಇವ್ರು ಇವ್ರ ಮೇಲೆ ಅಂತ ಎತ್ತಾಕೋದನ್ನ ಬಿಟ್ಬಿಡಿ. ನಿಜವಾಗ್ಲೂ ನೀವು ಪ್ರಾಮಾಣಿಕರಾಗಿದ್ರೆ ನೀವೇ ಒಂದು ಸರಿಯಾದ ಕ್ರಮವನ್ನ ತೆಗೆದುಕೊಳ್ಬಹುದಾಗಿತ್ತಲ್ವಾ? ನೀವು ತೆಗೆದುಕೊಂಡಿಲ್ಲ. ಅದರ ಅರ್ಥ ನಿಮ್ಮಿಬ್ಬರ ನಡುವೆ ಹೊಂದಾಣಿಕೆ ಇದೆ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇನ್ನೊಂದು ಕಡೆ ಗ್ಯಾರಂಟಿಗಳು ಅಂತ ತೆಗೆದುಕೊಂಡು ಬಂದಾಗ ಜನ ಬುದ್ಧಿ ಕಲಿತು ಗ್ಯಾರಂಟಿಗಳು ಇವತ್ತು ನಮಗೆ ಖುಷಿ ಕೊಡಬಹುದು, ಅನುಕೂಲ ಆಗುತ್ತೆ ಅನ್ನೋ ಒಂದು ಕನಸುಗಳನ್ನ ಹೆಚ್ಚಿಸಬಹುದು. ಆದ್ರೆ ಮುಂದೆ ಇವೆಲ್ಲವೂ ಕೂಡ ನಮಗೆ ಹೊರೆ ಆಗುತ್ತೆ, ನಮಗೆ ಬರೆ ಬೀಳತ್ತೆ. ಸೊ ಹೀಗಾಗಿ ಗ್ಯಾರಂಟಿ ಬೇಡ ಅಂತ ಹೇಳಿ ಅವತ್ತು ಮನೆ ಮುಂದೆ ಬಂದು ಓಟ್ ಹಾಕಿ ಅಂತ ಬಂದಿದ್ರಲ್ಲ ರಾಜಕಾರಣಿಗಳು, ಅವತ್ತು ಅವ್ರ ಮುಂದೆ ಇವರು ಹೇಳಬಿಟ್ಟಿದ್ರೆ ಇವತ್ತು ಗ್ಯಾರಂಟಿಯಿಂದ ಎಫೆಕ್ಟ್ ಆಗ್ತಿರ್ಲಿಲ್ಲ, metro ದರ ಏರಿಕೆ ಆಗ್ತಾ ಇರ್ಲಿಲ್ಲ. ಇದು ಕನ್ಕ್ಲೂಷನ್ ಇಷ್ಟೇ. ಇಲ್ಲಿ ಮೂವರದು ಕೂಡ ತಪ್ಪಿದೆ, ಜನಸಾಮಾನ್ಯರದು ತಪ್ಪಿದೆ, ಕೇಂದ್ರ ಸರ್ಕಾರದ ತಪ್ಪಿದೆ, ರಾಜ್ಯ ಸರ್ಕಾರದ ತಪ್ಪಿದೆ. ಇನ್ನೊಂದು ಹೇಳ್ತಾರೆ ತೇಜಸ್ವಿ ಸೂರ್ಯ ಅವರು, ಕೇಂದ್ರ ಸರ್ಕಾರ ತಪ್ಪು ಮಾಡಿಲ್ಲ, ದರ ಏಳಿಕೆ ಏರಿಕೆಯನ್ನ ಮಾಡಿಲ್ಲ. ಸೊ ಹೀಗಾಗಿ ರಾಜ್ಯ ಸರ್ಕಾರದವ್ರು ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಪತ್ರವನ್ನ ಬರೆದು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು, ದರವನ್ನ ಇಳಿಕೆ ಮಾಡಿ ಅಂತ ಹೇಳಿ. ಅಂದ್ರೆ ಇವರು ಪತ್ರ ಬರೆದ್ರೆ ಅಷ್ಟೇ ಇವ್ರು ಇಳಿಕೆ ಮಾಡ್ತಾರಾ? ಇವ್ರು ಜನಗಳನ್ನ ನೋಡಿ ಇಳಿಕೆ ಮಾಡೋದಿಲ್ವಾ? ಅನುಕಂಪ ಇರ್ಬೇಕು ಕಣ್ರಿ ಜನಗಳ ಮೇಲೆ. ಮತ್ತೆ ನೀವು ಅವರಿಂದಾನೇ ಅಲ್ವಾ ಇವತ್ತು ಸಂಸತ್ನ ಪ್ರವೇಶ ಮಾಡಿದ್ದು, ಮತ್ತೆ ಇವತ್ತು ನೀವು ರಾಜ್ಯದಲ್ಲಿ ಎಂ ಎಲ್ ಎ ಕೂಡ ಆಗಿರೋದು, ಮತ್ತೆ ಸಚಿವರು ಕೂಡ ಆಗಿದ್ದು. ಅರ್ಥ ಮಾಡ್ಕೊಂಡು ನಿಮ್ಮ ನಡೆಯನ್ನ, ಮುಂದಿನ ನಡೆಯನ್ನ ಇಡ್ಬೇಕು. ಯಾಕಂತಂದ್ರೆ
ಬೆಂಗಳೂರಿನಲ್ಲಿ ಜೀವನಾಡಿ ಅಂತ ಅಂದ್ರೆ metro. metro ದರ ಮೂರು ದಿನಗಳಿಂದ ದಿಢೀರಂತ ಏರಿಕೆ ಆಗಿರೋ ಕಾರಣಕ್ಕಾಗಿ ಯಾವೊಬ್ಬ ಜನರು ಸಹಿತ ಈ metro ಸ್ಟೇಷನ್ ಹತ್ರ ಬರ್ತಾನೆ ಇರಲಿಲ್ಲ, metro ಬಳಕೆಯನ್ನ ಮಾಡ್ತಾನೆ ಇರಲಿಲ್ಲ. ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಸೊ ಹೀಗಾಗಿ ಈ ವಿರೋಧದ ಹಿನ್ನೆಲೆಯಲ್ಲಿ ಇನ್ನಷ್ಟು ನಷ್ಟ ಆಗತ್ತೆ ಅಂತ ಹೇಳಿ ಅರ್ಥ ಮಾಡಿಕೊಂಡು ಬಿಎಂಆರ್ಸಿಎಲ್ ನಿರ್ದೇಶಕರು ದಿಢೀರಂತ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಸಿಎಂ ಮತ್ತು ಡಿಸಿಎಂ ಅವರ ಸೂಚನೆ ಮೇರೆಗೆ ನಾವು ಒಂದು ಸಭೆಯನ್ನ ಮಾಡಿದ್ವಿ. ಎಲ್ಲೆಲ್ಲಿ ಅನಿವಾರ್ಯತೆ ಇದೆ ನೋಡಿ ಅಲ್ಲಿ ನಾವು ಕಡಿಮೆ ಮಾಡ್ತೀವಿ. ಅಂದ್ರೆ ಯಾವ್ಯಾವ ನಿಲ್ದಾಣದಲ್ಲಿ ಹೆಚ್ಚಾಗಿ ದುಪ್ಪಟ್ಟಾಗಿ ಏರಿಕೆ ಆಗಿದೆ ನೋಡಿ ಅಲ್ಲಿ ಕಡಿಮೆ ಮಾಡ್ತೀವಿ, ಸ್ಟೇಜ್ ಬೈ ಸ್ಟೇಜ್ ಮರ್ಜ್ ಮಾಡಲಾಗುತ್ತೆ ಮತ್ತೆ ಕಡಿಮೆ ಮಾಡಲಾಗುತ್ತೆ ಅಂತ ಹೇಳಿ ಈಗ ನಿರ್ದೇಶಕರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ metro ಗೆ ಸಾಕಷ್ಟು ಬಂಡವಾಳ ಹೂಡಿಕೆ ಮಾಡಲಾಗಿದೆ. metro ಸಿಬ್ಬಂದಿ ವೇತನ ಇತ್ಯಾದಿ ವಿಚಾರಗಳ ಅನುಸಾರವಾಗಿ ನಾವು ದರವನ್ನ ಏರಿಕೆ ಮಾಡಿದ್ವಿ. ಆದರೆ ಜನಗಳ ವಿರೋಧದ ಹಿನ್ನೆಲೆಯಲ್ಲಿ ಈಗ ಮತ್ತೆ ಕಡಿಮೆ ಮಾಡ್ತೀವಿ ಅಂತ ಹೇಳಿ ನಿರ್ದೇಶಕರು ತಿಳಿಸಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಕಡಿಮೆ ಮಾಡ್ತಾರೆ ಅಂತ ಹೇಳಿ.
ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಒಂದು ಮಾಹಿತಿ, ಈ ಒಂದು ಅನಲೈಸೇಷನ್ ಬಗ್ಗೆ ನಿಮ್ಗೆ ಏನನ್ನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.